ಬಂದು ಹೇಳಿದೆ ಶ್ರೀನಿವಾಸಗೌಡರಿಗೆ ಅಣ್ಣ ಸಿದ್ದರಾಮಯ್ಯವ್ರು ಬರಲ್ಲ ನೀವು ಅನ್ಕಂಡೀಷನಲ್ಲಿ ಬರಬೇಡಿ ಕಾಂಗ್ರೆಸ್ಗೆ ಕಂಡೀಷನಲ್ಲಿ ಬನ್ನಿ ಸಿದ್ದರಾಮಯ್ಯನವ್ರು ಬರ್ತಿದ್ರೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬನ್ನಿ ಆಗ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ ನೀವು ಗೆಲ್ತೀರಿ ಅವ್ರು ಈ ಸಾರಿ ಗೆದ್ದಿದ್ರೆ ಈ ಸರ್ಕಾರದಲ್ಲಿ ಮಂತ್ರಿಗಳಾಗಿರು ಈ ಕ್ಷೇತ್ರಕ್ಕೆ ಈ ಜಿಲ್ಲೆಗೆ ಅಪಾರವಾದ ಸೇವೆಯನ್ನು ಕೊಡ್ತಕ್ಕಂಥ ಅವರ ಮನೋಭಾವವಿತ್ತು ಹಾಗಾಗಿ ಅವರಿಗೆ ಅನ್ಯಾಯ ಆಗಿದೆ ಅವರ ತ್ಯಾಗಕ್ಕೆ ಸರಿಯಾಗಿ ಬೆಲೆ ಕುಳಿತಬೇಕು ಮುಂದೆ ಈಗ ಬರೋ ತಿಂಗಳು ಏನು ಖಾಲಿ ಇದೆ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಗಳು ಆ ಸ್ಥಾನಗಳಲ್ಲಿ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರನ್ನ ಡಿಕೆ ಶಿವಕುಮಾರ್ನ ಪೇಜ್ ಮೆಪ್ನವ್ರನ್ನ ಆ ಮುಖಂಡತ್ವ ವಹಿಸಬೇಕು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಆದರೆ ಅವರಿಗೆ ತುಟ್ಟಿರ್ತಕ್ಕಂಥ ಸಹಕಾರದಲ್ಲಿ ಏಳನೇ ಬಾರಿ ಹಿಪ್ಕೋ ನಿರ್ದೇಶಕರಾಗಿದ್ದಾರೆ ಅವರು ಇಪ್ಪೊ ಕ್ರಿಪ್ಕೋ ಕರ್ನಾಟಕದ ಫೆಡರೇಷನ್ನು ಮತ್ತು ಈಗ ಹಾಲಿ ಟೋಕಿಯಾ ಸಂಸ್ಥೆಯ ಸುಮಾರು ಹದಿಮೂರು ಹದಿನೇಳು ವರ್ಷಗಳಿಂದ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ ಅವರಿಂದ ಅನೇಕ ಬಡಬಗ್ಗರಿಗೆ ರೋಗಿಗಳಿಗೆ ಅನೇಕ ರೀತಿಯ ಸಹಾಯಗಳಾಗಿದ್ದಾವೆ ನಾವೆಲ್ಲ ಕಣ್ಣಾಡಿ ನೋಡ್ತಾ ಇದ್ದೀವಿ ಅದರಿಂದ ಅವರಿಗೆ ಭಗವಂತ ಆರೋಗ್ಯವನ್ನು ಕೊಡಲಿ ಆರೋಗ್ಯವನ್ನು ಕೊಟ್ಟು ನಮ್ಮೆಲ್ಲರ ಬೆಳವಣಿಗೆಗೆ ಅವರ ನಾಯಕತ್ವದಲ್ಲಿ ನಮ್ಗೊಂದು ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು ಅವ್ರಿಗೆ ಈ ಸರ್ಕಾರ ಹೆಚ್ಚಿನ ಶಕ್ತಿ ಕೊಡಬೇಕು ಅಂತೇಳಿ ನಾನು ಎಲ್ಲ ಮುಖಂಡರು ಕೂಡ ಈ ಮೂಲಕ ಮನೆ ಮಾಡ್ತೇನೆ ಅದೇ ರೀತಿಯಾಗಿ